krishna ಜನ್ಮಾಷ್ಟಮಿಯ ಪ್ರಯುಕ್ತ hassan ದ devigere circle ಇನ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ krishna ಜನ್ಮಾಷ್ಟಮಿಯ ಪ್ರಯುಕ್ತ ಅದ್ದೂರಿ ಆಚರಣೆ ಯಾವ ರೀತಿ ಇದೆ ಅಂತ ಇವತ್ತಿನ ವಿಡಿಯೋಲಿ ನೀವು ನೋಡ್ಬೋದು. ಈಗ ದೇವಸ್ಥಾನದ ಫ್ರಂಟ್ ವ್ಯೂನ ನಿಮಗೆ ತೋರಿಸ್ತಾ ಇದ್ದೀನಿ. krishna ಜನ್ಮಾಷ್ಟಮಿಯ ಪ್ರಯುಕ್ತ ಮಾಡಿರುವಂಥ ವಿಶೇಷ ಅಲಂಕಾರ ಹೇಗಿದೆ ಅಂತ ಇವತ್ತಿನ ವಿಡಿಯೋಲಿ ನಿಮಗೂ ಕೂಡ ತೋರಿಸ್ತೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ದೇವಸ್ಥಾನದ ಒಳಗಡೆ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸಿದ್ದೀನಿ. ಹಾಗೆಯೇ ಅಭಿಷೇಕ ಮುಗಿದು ಇವಾಗ krishna ನಿಗೆ ಅಲಂಕಾರವನ್ನು ಕೂಡ ಮಾಡ್ತಿರುವಂಥದ್ದು. ನಂತರ ಇವಾಗ ಪೂಜೆ ಕೂಡ ಶುರುವಾಗಿದೆ.
ಗದಾಧರಾಯ ಚಕ್ರಪಾಣೇನು ಪದ್ಮಪಾಣೇನು ನಂದಕಿನೇನು ಗರುಡಧ್ವಜಾಯನು ಚತುರ್ಭುಜಾಯನು ಮಹಾಸತ್ವಾಯನು ಮಹಾಬುದ್ಧೇನು ಮಹಾಕೇರ್ತೇನು ಮಹಾಬಾಹುಪ್ರಿಯಾಯನು ಮಹತ್ವಾಯನು ಪ್ರಭುವೇ ನಮಃ ಮೋಹದಾಯ ನಮಃ ಮೋಹನಾಶನಾಯ ನಮಃ ಸಮಸ್ತ ಪಾದದುಂಗನೇ ನಮಃ ಮಹಾಬಲವಂತಾಯ ನಮಃ ರುಕ್ಮಿಣೀ ರಮಣಾಯ ನಮಃ ರುಕ್ಮಿಣೀ ಬದನಖಂಡನಾಯ ನಮಃ ಮಹತೇನು ಬದ್ಧಾಯ ಕ್ಲೇಶಾರಣೇ ನಮಃ ಗೋವರ್ಧನಧಾರಿ ಹರಿಯೇನು ಪೂತನಾರಿಯನು ಮೂರ್ತಿಕಾರಿ ಯಮಲಾರ್ಜುನವಂದನಾಯ ಉಪೇಂದ್ರಾಯ ವಿಷ್ಣುಮೂರ್ತಿಯೇನು ವ್ಯೋಮಪೋದಾಯ ಸನಾತನಾಯ ಪರಮಾತ್ಮನು ಪರಬ್ರಹ್ಮಣೇನು ಪ್ರಣಾತಿಕ ವಿನಾಶಾಯ ನಮಃ ಶ್ರೀನಿಧಿಯೇನು ಶ್ರೀನಿವಾಸಾಯ ಯಜ್ಞಭೋಕ್ತೇನು ಯಜ್ಞೇಶ್ವರಾಯ ರಾವಣರಾಯ ಪ್ರಭೃತಾಯ ಅಕ್ಷಯಾಯ ನಮಃ ಯೋಗೋತಿ ಧ್ರುವಾನಿತಿ ಚಿಂತಯಂತೋ ಮಾಯೇ ಜನಾಂ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ.
ಪೂಜೆ ಹಾಗೂ ಅಲಂಕಾರ ಹೇಗಿದೆ ಅಂತ ಇವಾಗ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ನಿಜಕ್ಕೂ ಇವತ್ತು krishna ನ ಅಲಂಕಾರ ತುಂಬಾ ಅದ್ಭುತವಾಗಿತ್ತು. ನೋಡ್ತಾ ಇದ್ದೀರಲ್ವ ಎಷ್ಟು ಸುಂದರವಾಗಿ ಅಲಂಕಾರವನ್ನು ಮಾಡಿರುವಂಥದ್ದು ಅಂತ.
ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಅರ್ಥ ವಿಷಿನ್ನಾಸಿಚಲಾಸ್ತಪೀತ ಘೋರೇಶು ಚಕ್ರಾದಿಷು ವರ್ತಮಾನ ಸಂಕೀರ್ತನಾರಾಯಣ ಶಬ್ದಮಾತ್ರಂ ವಿಮುಕ್ತಾ ಸುಖ ಸುಖಿನೋ ಭವಂತು. ಕಾಯೇನ ವಾಚ ಮನಸೇಂದ್ರಿಯಾರ್ಭ ಬುದ್ಧ್ಯಾತ್ಮನಾ ಭಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣೇತಿ ಸಮರ್ಪಯಾಮಿ. ನಮಸ್ಕರೋಮಿ. ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀ ಕುಳಗೋಪಾಲಕೃಷ್ಣ ಸ್ವಾಮಿ ಪಾದಾವಿ ಗೋವಿಂದ ಗೋವಿಂದ. ಕೃಷ್ಣಾರ್ಪಣಮಸ್ತು. ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
krishna ನ ಅತ್ಯಂತ ಸುಂದರವಾದಂಥ ಅಲಂಕಾರದ ದರ್ಶನವನ್ನು ಪಡೆದ್ರಿ ಅಲ್ವಾ. ಈಗ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಅಲಂಕಾರದ ದರ್ಶನವನ್ನು ನಿಮಗೆ ಮಾಡಿಸ್ತೀನಿ.
Krishna ಜನ್ಮಾಷ್ಟಮಿಯ ಪ್ರಯುಕ್ತ ಮಾಡಿರುವಂತಹ ವಿಶೇಷವಾದ ಅಲಂಕಾರ. ಈ ದೇವಸ್ಥಾನದಲ್ಲಿ ಪೂಜೆ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ನೋಡ್ತಾ ಇದ್ದೀರಾ ಅಲ್ವಾ? ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಅಲಂಕಾರನೂ ಅಷ್ಟೇ ತುಂಬಾ ಸುಂದರವಾಗಿ ಮಾಡಿರುವಂಥದ್ದು. ಮುಂದಿನ ವಿಡಿಯೋಲಿ krishna ಜನ್ಮಾಷ್ಟಮಿಯ ಪ್ರಯುಕ್ತ ವಿಶೇಷ ಕಾರ್ಯಕ್ರಮಗಳ ಬಗ್ಗೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ವಿಡಿಯೋನ ತಪ್ಪದೇ ನೋಡಿ. ಇವತ್ತಿನ ವಿಡಿಯೋಲಿ krishna ಜನ್ಮಾಷ್ಟಮಿಯ ಪ್ರಯುಕ್ತ ಮಾಡಿರುವಂತಹ ವಿಶೇಷ ಪೂಜೆ ಅಲಂಕಾರದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.